ನಟ ಧೃವಸರ್ಜಾ ಅವರು ಮಾರ್ಟಿನ್ ಚಿತ್ರದ ಯಶಸ್ಸಿನ ಬಳಿಕ ಕೆಡಿ ಸಿನಿಮಾದ ಶೂಟಿಂಗ್ನಲ್ಲಿ ತೊಡಗಿಕೊಂಡಿದ್ದಾರೆ. ಇದೀಗ ನಟ ಧೃವಸರ್ಜಾ ಅವರ ಮನೆಗೆ ನಟಿ ಮೇಘನಾ ರಾಜ್ ಅವರು ಬಂದಿದ್ದು, ಮೇಘನಾ ಹಾಗೂ ಮಗ ರಾಯನ್ನನ್ನು ನೋಡಿ ಧೃವಸರ್ಜಾ ಹೇಳಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟಿ ಮೇಘನಾ ರಾಜ್ ಅವರು ಕೆಲ ದಿನಗಳ ಹಿಂದೆಯಷ್ಟೇ ಹೊಸ ಮನೆಯ ಗೃಹ ಪ್ರವೇಶ ಮಾಡಿದ್ದರು. ಅದರ ಫೋಟೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದವು. ಆದರೆ ಮೇಘನಾ ಅವರ ಹೊಸ ಮನೆಯ ಗೃಹ ಪ್ರವೇಶದಲ್ಲಿ ಸರ್ಜಾ ಕುಟುಂಬದವರು ಯಾರೂ ಸಹ ಕಾಣಿಸಿಕೊಂಡಿರಲಿಲ್ಲ. ಇದೀಗ ಇದ್ದಕ್ಕಿದ್ದಂತೆ ಮೇಘನಾ ಅವರು ಧೃವಸರ್ಜಾ ಅವರ ಮನೆಗೆ ಬಂದು ಅಚ್ಚರಿ ಮೂಡಿಸಿದ್ದಾರೆ. ಹೌದು, ನಟಿ ಮೇಘನಾ ಅವರು ಚಿರು ನಿಧನದ ಬಳಿಕ ತಮ್ಮ ತಾಯಿ ಮನೆಯಲ್ಲೇ ಸೆಟ್ಲ್ ಆಗಿದ್ದಾರೆ. ಹಾಗಂತ ಸರ್ಜಾ ಕುಟುಂಬವನ್ನ ದೂರ ಮಾಡಿಕೊಂಡಿಲ್ಲ. ಆಗಾಗ ಮಗನ ಜೊತೆ ಚಿರುಮನೆಗೆ ಬಂದು ಎಲ್ಲರ ಜೊತೆ ಖುಷಿಯಿಂದ ಕಾಲ ಕಳೆಯುತ್ತಾರೆ. ಇದೀಗ ಶನಿವಾರ ವೀಕೆಂಡ್ ಆಗಿರುವ ಕಾರಣ ಮಗ ರಾಯನ್ಗೆ ಇಂದು ನಾಳೆ ಶಾಲೆಗೆ ರಜೆ ಇರುವ ಕಾರಣ ಸರ್ಜಾ ಕುಟುಂಬಕ್ಕೆ ಬಂದಿದ್ದಾರೆ. ಅತ್ತಿಗೆ ಹಾಗೂ ರಾಯನ್ ಬಂದಿದ್ದನ್ನು ನೋಡಿ ಧೃವಸರ್ಜಾ ಸಿಕ್ಕಾಬಟ್ಟೆ ಖುಷಿಯಾಗಿದ್ದಾರೆ. ರಾಯನ್ ಕೂಡ ತಮ್ಮ ತಂಗಿಯನ್ನ ನೋಡಿ ಆಟವಾಡುತ್ತಾ ಖುಷಿ ಪಟ್ಟಿದ್ದಾನೆ. ರಾಯನ್ ತಮ್ಮ ತಂಗಿಗಾಗಿ ಆಟದ ಸಾಮಾನು ತಂದಿದ್ದು ಒಟ್ಟಿಗೆ ಆಟವಾಡುತ್ತಾ ಕುಣಿದು ಕುಪ್ಪಳಿಸಿದ್ದಾರೆ. ನಿಮಗೂ ಕೂಡ ಮೇಘನಾ ಹಾಗೂ ಧೃವಸರ್ಜಾ ಅಂದರೆ ಇಷ್ಟನ ಕಾಮೆಂಟ್ ಮಾಡಿ ತಿಳಿಸಿ.